ನಮಸ್ಕಾರ ದೋಸ್ತರ, ನಮ್ಮ ಕರ್ನಾಟಕದಲ್ಲಿ ಬೆಟ್ಟ ಗುಡ್ಡಗಳಿಗೆ, ಅರಣ್ಯ ಪ್ರದೇಶಕ್ಕೆ, ಸಣ್ಣ ಸಣ್ಣ ಝರಿಗಳು, ಸದಾ ಹಚ್ಚ ಹಸಿರಾಗಿರುವ ಕಾಡಿನಿಂದ ಹೆಸರುವಾಸಿಯಾದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ Ulavi ಕ್ಷೇತ್ರವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಧಾರ್ಮಿಕ ಮನೋಭಾವದವರಿಗೆ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ದೇವಾಲಯಗಳು ಸಿಗ್ತಾವ. ಇದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ Ulavi ಕ್ಷೇತ್ರ ಮುಂಚೂಣಿಯಲ್ಲಿ ಐತಿ. ಈ Ulavi ಕ್ಷೇತ್ರ 12ನೇ ಶತಮಾನದಲ್ಲಾದ ಶರಣರ ಕ್ರಾಂತಿಯ ಅಚ್ಚಳಿಯದ ಗುರುತು ಎನಿಸ್ಕೊಂಡೈತಿ. ಈ Ulavi ಕ್ಷೇತ್ರ ಪುಣ್ಯಕ್ಷೇತ್ರ ಆಗುವುದಕ್ಕೆ ಕಾರಣ ಶ್ರೀ ಗುರು ಚನ್ನಬಸವೇಶ್ವರರು. ದೋಸ್ತರ, Ulavi ಕ್ಷೇತ್ರದ ಬಗ್ಗೆ ಹೇಳಬೇಕಾದ್ರೆ ಮೊಟ್ಟ ಮೊದಲು ಚನ್ನಬಸವಣ್ಣನವರ ಬಗ್ಗೆ ತಿಳ್ಕೊಳ್ಳೇಬೇಕು. ಚನ್ನಬಸವಣ್ಣನವರು ಬಸವಣ್ಣನವರ ಸೋದರಳಿಯ ಮತ್ತು 12ನೇ ಶತಮಾನದ ಪ್ರಮುಖ ಶರಣರಲ್ಲಿ ಒಬ್ಬರು. ಶ್ರೀ ಚನ್ನಬಸವಣ್ಣ ವಯಸ್ಸಿನಲ್ಲಿ ಕಿರಿಯನಾದ್ದರಿಂದ ಮತ್ತು ಬಸವಣ್ಣನವರ ಸ್ವಂತ ಸಹೋದರಿ ನಾಗಲಾಂಬಿಕೆಯ ಮಗನಾದ್ದರಿಂದ ಬಸವಣ್ಣನವರ ಮನೆಯಲ್ಲೇ ಬೆಳೆದರು. ಚನ್ನಬಸವಣ್ಣನವರು ಅನೇಕ ವಚನಗಳನ್ನು ಬರೆದರು. ಲಿಂಗಾಯತರ ಅತ್ಯಂತ ಪವಿತ್ರ ಗ್ರಂಥಗಳಲ್ಲಿ ಒಂದಾದ ಕರ್ಣ ಹಸುಗೆಯನ್ನು ಬರೆದಿದ್ದು ಇವರೇ. ಅಲ್ಲಮ ಪ್ರಭುಗಳ ನಿರ್ಗಮನದ ನಂತರ ಸುಮಾರು 1162ರಲ್ಲಿ ಕಲ್ಯಾಣದ ಅನುಭವ ಮಂಟಪಕ್ಕೆ ಉತ್ತರಾಧಿಕಾರಿಯಾದರು. ಅದೇ ವರ್ಷ ಬಸವಣ್ಣನವರು ಕೂಡಲ ಸಂಗಮಕ್ಕೆ ತೆರಳಿದ ನಂತರ ಚನ್ನಬಸವಣ್ಣನವರೇ ಬಸವ ಪರಂಪರೆಯನ್ನು ಮುಂದುವರಿಸಿದರು. ಮುಂದೆ ಘರ್ಷಣೆಯ ಕಾಲದಲ್ಲಿ ಶಿವಶರಣರು ಮತ್ತು ಜಂಗಮರ ಹೊಸ ಗುಂಪನ್ನ ಒಟ್ಟಿಗೆ ಕಟ್ಟಿದರು. ಕಲಚೂರಿ ರಾಜ ಬಿಜ್ಜಳರ ಹತ್ಯೆಯ ನಂತರ ಚನ್ನಬಸವಣ್ಣನವರು ಮತ್ತು ಅವರ ಅನುಯಾಯಿಗಳು ವಚನ ಸಾಹಿತ್ಯವನ್ನು ಕಾಪಾಡಲು ಉಳವಿಗೆ ವಲಸೆ ಬಂದರು. ಅವರು ತಮ್ಮ 25ನೇ ವಯಸ್ಸಿನಲ್ಲಿ ಉಳವಿಯಲ್ಲಿ ಸಮಾಧಿ ಸ್ಥಿತಿಯನ್ನು ಪಡೆದರು. ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಉಳವಿಯಲ್ಲಿ ಶ್ರೀ ಚನ್ನಬಸವಣ್ಣನವರ ಪವಿತ್ರ ದೇವಾಲಯ ಐತಿ. ಶ್ರೀ ಕ್ಷೇತ್ರ Ulavi ಉತ್ತರ ಕನ್ನಡ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ. ಈ Ulavi ಪಶ್ಚಿಮ ಘಟ್ಟದ ಬೆಟ್ಟಗುಡ್ಡಗಳ ನಡುವೆ ಇರುವ ಸ್ಥಳ. ಇಲ್ಲಿ ಹುಲಿ, ಚಿರತೆ, ಆನೆ, ಸಾರಂಗ, ನಾಗರಹಾವು ಮತ್ತು ಇತರೆ ವನ್ಯಜೀವಿಗಳು ವಾಸಿಸ್ತವ. ಈ ಕ್ಷೇತ್ರಕ್ಕೆ ಪ್ರತಿದಿನ ದಾಂಡೇಲಿ, ಧಾರವಾಡ, ಹುಬ್ಬಳ್ಳಿ, ಚಿತ್ರದುರ್ಗ, ಹಾವೇರಿ ಮತ್ತು ಬೆಳಗಾವಿ ಕಡೆಯಿಂದ ಬಸ್ಸುಗಳು ಬರ್ತಾವ. Ulavi ಕ್ಷೇತ್ರಕ್ಕೆ ಪ್ರವಾಸಕ್ಕೆಂದೇ ಬರುವುದಾದ್ರೆ ಸಿಂತೇರ್ ರಾಕ್ಸ್, ಕಾಳಿ ನದಿ, ಅನಶಿ ಮೀಸಲು ಅರಣ್ಯ ಪ್ರದೇಶ ಮತ್ತು ಸೂಪ ಅಣೆಕಟ್ಟು ಮತ್ತು ಸ್ಥಳೀಯ ಆಸಕ್ತಿಕರ ಸ್ಥಳಗಳನ್ನ ನೋಡ್ಬೋದು. ಶ್ರೀ ಚನ್ನಬಸವೇಶ್ವರರ ಕಾರಣದಿಂದಲೇ Ulavi ಇಂದು ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದು ಎನಿಸಿಕೊಂಡೈತಿ. ದೋಸ್ತರ, ಪ್ರತಿ ವರ್ಷ ಮಾಘ ಮಾಸದ ಭರತ ಹುಣ್ಣಿಮೆ ಎಂದು ಶ್ರೀ ಕ್ಷೇತ್ರ ಉಳವಿಯಲ್ಲಿ ರಥೋತ್ಸವ ಮತ್ತು ಜಾತ್ರೆ ಜೋರಾಗಿ ನಡೀತೈತಿ. ನೂರಾರು ಕಿಲೋಮೀಟರ್ ದೂರದಿಂದ ಈ ಜಾತ್ರೆಗೆ ಜನ ಬರ್ತಾರ. ಈ ಜಾತ್ರೆ ವಿಶೇಷ ಏನಂದ್ರ ಇಲ್ಲಿಗೆ ಧಾರವಾಡ, ಬೈಲಹೊಂಗಲ, ಹಾವೇರಿ, ಹುಬ್ಬಳ್ಳಿ ಮತ್ತು ಇನ್ನೂ ಅನೇಕ ಕಡೆಗಳಿಂದ ಎತ್ತುಗಳ ಬಂಡಿ ಹುಡ್ಕೊಂಡು 15 ದಿನಗಳ ಗಟ್ಟಲೆ ಈ ಜಾತ್ರೆಗೆ ಬರ್ತಾರ. ಅವರ ಸಂಭ್ರಮ, ಸಡಗರ, ಉತ್ಸಾಹ ಎಷ್ಟಿರ್ತೈತಿ ಅಂದ್ರ ಅದನ್ನ ಹೇಳುವುದಕ್ಕ ಪದಗಳ ಬಡತನ ನನ್ನೊಳಗ ಕಾಡ್ಸಾತತಿ.
ನೂರಾರು ಕಿಲೋಮೀಟರ್ ದೂರ ಬರುವ ಕಾರಣದಿಂದ ಎತ್ತುಗಳನ್ನ ಇಲ್ಲಿಯ ತರುಣರು ತಿಂಗಳುಗಟ್ಟಲೆ ಮೈ ತುಂಬುವ ಹಾಗೆ ಮೇಯಿಸಿರ್ತಾರ. ದಿನಂಪ್ರತಿ ಸಾಧನೆ ಮಾಡಿ ಜಾತ್ರೆಗೆ ಇನ್ನೂ ಒಂದು ವಾರ ಇರುವಾಗಲೇ ಚಕ್ಕಡಿಯೊಂದಿಗೆ ಜಾತ್ರೆಗೆ ಹೊರಡ್ತಾರ. ಗೆಳೆಯರು ಮತ್ತು ಕುಟುಂಬದವರೊಂದಿಗೆ ಚಕ್ಕಡಿ ತಯಾರಿಸಿಕೊಂಡು ಎತ್ತುಗಳನ್ನ ಸಿಂಗರಿಸಿಕೊಂಡು ವಾರಗಳವರೆಗೆ ದಾರಿ ಸಾಗಿಸಿ ಬರುವ ಜನ ರಥೋತ್ಸವವನ್ನು ಮುಗಿಸಿಕೊಂಡು ಮತ್ತೆ ತಮ್ಮ ತಮ್ಮ ಊರುಗಳಿಗೆ ವಾಪಸ್ ಮರಳ್ತಾರ. ಶ್ರೀ ಕ್ಷೇತ್ರ ಉಳವಿಯ ಇನ್ನೊಂದು ವಿಶೇಷ ಏನಂದ್ರ, ಈ ಜಾತ್ರೆಯಲ್ಲೂ ಭಕ್ತಾದಿಗಳು ಸಾಕಷ್ಟು ಜನ ಜಾತ್ರೆಗೆ ಬಂದವರಿಗೆ ಪ್ರಸಾದವನ್ನು ವ್ಯವಸ್ಥೆ ಮಾಡಿರ್ತಾರ. ಇದು ಬರೀ ಜಾತ್ರೆಯಲ್ಲಿ ಅಷ್ಟೇ ಅಲ್ಲದೆ ಉಳವಿಗೆ ಬರುವ ದಾರಿಗಳ ಉದ್ದಕ್ಕೂ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರ ಭಕ್ತರು. ಅಲ್ಲಲ್ಲಿ ಭಜನೆಗಳು, ಪ್ರಸಾದ ಇವೆಲ್ಲ ಈ ಜಾತ್ರೆಗೆ ವಿಶೇಷ ಮಹತ್ವವನ್ನು ತಂದುಕೊಟ್ಟೈತಿ. ದೋಸ್ತರ, ಒಂದೆರಡು ನಿಮಿಷದೊಳಗ Ulavi ಕ್ಷೇತ್ರದ ಬಗ್ಗೆ, ಶ್ರೀ ಚನ್ನಬಸವಣ್ಣನವರ ಬಗ್ಗೆ ತಿಳಿಸೋದು ಬಹಳ ಕಷ್ಟ. ಭಾರತ ಹುಣ್ಣಿಮೆಯ ಜಾತ್ರೆಗೆ ಒಮ್ಮೆ ಹೋಗಿ ಬರ್ರಿ. ಹಚ್ಚ ಹಸಿರಾಗಿರುವ Ulavi ಕ್ಷೇತ್ರ ಆಧ್ಯಾತ್ಮಿಕ ಮೇರು ಪರ್ವತ ಅನಿಸದೇ ಇರಲಾರದು. ಅಲ್ಲಿಯ ಚನ್ನಬಸವಣ್ಣನವರ ದೇವಸ್ಥಾನದ ಮಹಾಪ್ರಸಾದವನ್ನ ಒಮ್ಮೆ ಆದರೂ ಸವಿಯಲೇಬೇಕು. ಜಾತ್ರೆಗೆ ಬಂದ ಜನರ ಸಂಭ್ರಮ ಸಡಗರವನ್ನ, ಸಿಂಗರಿಸಿಕೊಂಡು ನಿಂತಿರುವ ಎತ್ತುಗಳನ್ನ ನೋಡಲೇಬೇಕು. ಕಾಡಿನ ಮಧ್ಯೆಯ ಝರಿಯ ಸ್ನಾನವನ್ನ, ಆಕಳಗವಿಯ ಇರುವ ಅನುಭವವನ್ನ ಒಮ್ಮೆ ಆದರೂ ಅನುಭವಿಸಲೇಬೇಕು. ದೋಸ್ತರ, ಇದಿಷ್ಟು Ulavi ಕ್ಷೇತ್ರದ ಬಗ್ಗೆ ಸಣ್ಣ ಮಾಹಿತಿ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.